ತಾರೀಕು ಆರ್ ಸಿ ಬಿ ನಗರಸಭೆಯಲ್ಲಿ ನಮ್ ಇಪ್ಪತ್ತೆಂಟು ಆರ್ ಸಿ ಬಿ ಅಂತ ಅಲ್ಲಿ ಅವ್ರದ್ದು ಕಪ್ ನಮ್ದೇ ಇಲ್ಲೂ ಕಪ್ ನಮ್ದೇ ಆರ್ ಸಿ ಬಿ ಅವ್ರು ಗೆಲ್ಬೇಕು ನಮ್ ತಂಡ ಗೆಲ್ಲುತ್ತೆ ನಮ್ಮ ಸಿದ್ದರಾಮಯ್ಯ ಸಹ ಹೇಳಿದ್ದಾರೆ ಕಪ್ ನಮ್ದೆ ಅಂತ ಸೊ ಆರ್ ಸಿ ಬಿ ಕಪ್ ನಮ್ದೆ ಬಿಜೆಪಿ ಕ್ಯಾಂಡಿಡೇಟ್ಗೆ ವೋಟ್ ಹಾಕ್ತಾವೆ ದಯವಿಟ್ಟು ತಾವ್ ಇನ್ನಲ್ಲೇ ತೆಗೆದು ನೋಡಿ ನಾನು ಗೆದ್ದಾಗ ದಯವಿಟ್ಟು ಅವ್ರನ್ನ ಸಸ್ಪೆಂಡ್ ಮಾಡಿ ಅಂತ ನಮ್ಮ ಪಿ ಸಿ ಕೆಪಿಸಿಯೂ ಮೀಟಿಂಗ್ ಆಯ್ತು ಒಬ್ಬ ವ್ಯಕ್ತಿ ಕಾಂಗ್ರೆಸ್ ಸಿಂಬಾಲ ಗೆದ್ದು ಇಂಡಿಪೆಂಡೆಂಟ್ ಕ್ಯಾಂಡಿಡೇಟ್ಗೆ ಅಂದರೆ ಇದು ಎಸ್ ಬಿ ಜೆ ಪಿ ಕ್ಯಾಂಡಿಡೇಟ್ ಓಟ್ ಹಾಕೋದು ನಾನು ತೆಗಿಬೇಕು ಅಂತ ಹಟ್ಟಕ್ಕೆ ಬಿಟ್ಟೆ ಸ್ಟಾರ್ಟಿಂಗ್ ಯಾವಾಗ ನಾನು ಅಧಿಕಾರಕ್ಕೆ ಬಂದಾಗ ಆದರೂ ಬೇಡ ಅಂತ ಮಾತುಕತೆ ಆಯಿತು ಆವಾಗ ಆದರೂ ಕೋಪ ಅವ್ರಿಗೆ ಅಂದರೆ ಅವರು ಪಕ್ಷ ವಿರೋಧ ಚಟುವಟಿಕೆ ಮಾಡಿದವ್ರು ನಾನು ಹೆಂಗೆ ಸಹಿಸ್ತೀನಿ ಯಾವ ಥರ ಸಹಿಸ್ತೀನಿ ಮತ್ತು ಇವರೆಲ್ಲ ಕೆಲವರು ಲೋಕಸಭೆ ಚುನಾವಣೆಗೆ ತೊಂದರೆ ಕೊಟ್ಟಿದ್ದಾರೆ ಅವ್ರ ವಿರುದ್ಧ ಕ್ರಮ ತಗೋಬೇಕು ಅಂತ ಹೋದಾಗ ಅವ್ರು ಹಿಂಗೆ ತೇಜೋ ಅದೇ ಮಾಡ್ತಿದ್ದಾರೆ ನೋಡಿ ಕೆಲವೇ ದಿನಗಳಲ್ಲಿ ಅವ್ರು ಬಿ ಜೆ ಪಿಗೆ ಹೋಗ್ತಾರೆ ಬಿ ಜೆ ಪಿಯಿಂದ ಜಿಲ್ಲಾ ಪಂಚಾಯತ್ ಕ್ಯಾಂಡಿಡೇಟ್ ಹಾಕ್ತಾರೆ ನೋಡ್ತಾ ಇದೀನಿ ನೀವು ಖಂಡಿತವಾಗೂ ಇದು ನಡೆಯುತ್ತೆ ಸರ್ ಪಕ್ಷನ ಗಟ್ಟಿಯಾಗಿ ಕಟ್ಟಿ ಒಂದು ದೊಡ್ಡ ಕಾರ್ಯಕ್ರಮ ಮಾಡಿ ಕಲಿಸ್ಬೇಕು ಅಂತ ಈ ಗೌರಿ ಬುದ್ಧಿಗೆ ಬರ್ತಿದ್ದಾರೆ ಮತ್ತೆ ಶಿಡ್ಲಿಘಟ್ಟಗೂ ಬರ್ತಿದ್ದಾರೆ ನಾನೊಂದು ದೊಡ್ಡ ಯೋಜನೆ ಎತ್ತಿನೊಳಗೆ ಕಲಿಸ್ಬೇಕು ಅಂತ ನನ್ನ ಆಸೆ ಇದೆ ಮತ್ತು ಒಂದು ಯೋಜನೆ ಒಂದು ಕಣ್ಣಿನ ಒಂದು ಯೋಜನೆ ಐತೆ ಸರ್ ಅದು ಕೊನೆ ಗಳಿಗೆ ಸೂಚನೆ ಐತೆ ಬಟ್ ಸಾಹೇಬರು ಯಾವಾಗ ಕರೆದ್ರು ಬರ್ತಾರೆ ನಾನು ಆದಷ್ಟು ಬೇಗ ಕರೆಸ್ತೀನಿ ಸರ್ ಸ್ವಲ್ಪ ಸಂಘಟನೆ ಎಲ್ಲ ಚೆನ್ನಾಗಿ ಮಾಡಿ ಸಾಹೇಬರು ಬಂದರೆ ಅದಕ್ಕೆ ಕಂಪ್ಲೇಜು ರೇಂಜ್ ಇರಬೇಕಲ್ಲ ನಾನು ವಸಬ ಪಾರ್ಟಿಗೆ ಅವರು ನನ್ನ ಕ್ಷೇತ್ರಕ್ಕೆ ಬಂದ ಮೇಲೆ ಆ ರೇಂಜರ್ ಡೈರೆಕ್ಟರ್ ಆಗುತ್ತೆ ಅದಕ್ಕೆ ಈಗ ಸಂಘಟನೆ ಕಾನ್ಸಲ್ಟ್ ಎರಡು ಮೂರು ಸಲ ಕೇಳಿದ್ರು ಯಾವಾಗ ಬರಲ್ಲ ಯಾರು ಸರ್ ಒಂದು ಸಾವಿರ ಕೋಟಿ ಕೊಟ್ಟು ಬನ್ನಿ ಸರ್ ಇದೆ ಸರ್ ಫೈನಲ್ ಆಗಿದೆ ಈಗಾಗಲೇ ನಾವು ನಂದಿಗೆಲ್ಲ ವಿಸಿಟ್ ಮಾಡಿದ್ವಿ ಸರ್ ನಾನು ಮಿನಿಸ್ಟ್ರನ್ನು ನಂದಿ ಎಲ್ಲ ಅಕಾಮಿಡೇಶನ್ ಇಂಥದು ಫೆಸಿಲಿಟೀಸ್ ಅಂತ ಹೇಳ್ಬೋದು ಸೊ ಕೆಲವೆಲ್ಲ ಆಗಿರೋ ಮೆಟೀರಿಯಲ್ಸ್ ಎಲ್ಲ ಚೇಂಜ್ ಮಾಡ್ತಿದ್ವಿ ಕ್ಯಾಬಿನೆಟ್ ಮೀಟಿಂಗ್ ನಡ್ಸ್ಬೇಕು ಅಂತ ಆವತ್ತು ನಾವು ತುಂಬ ಡಿಮ್ಯಾಂಡ್ ಸಿಗ್ತೀವಿ ಸರ್ ನಾನು ಮಿನಿಸ್ಟ್ರಿ ಮನೆ ಕನ್ನಡ ಭವನ ಉದ್ಘಾಟನೆಗೆ ನಾನು ನಾನು ಮಿನಿಸ್ಟ್ರು ಮಾತಾಡ್ಕೊಂಡು ನಾವೇನೆಲ್ಲ ಮತ್ತೆ ಇನ್ನೊಂದು ಹೂವಿನ ಮಾರ್ಕೆಟ್ಗೆ ಪಬ್ಲಿಕ್ ಪ್ರೈವೇಟ್ ಪಾರ್ಟ್ನರ್ಶಿಪ್ ಅಂತ ನೂರ ನಲ್ವತ್ತು ಕೋಟಿ ಆಗಿದೆ ಸರ್ ಪ್ರೈವೇಟೆಲ್ಲ ಆದರೆ ಕಷ್ಟ ಆಗುತ್ತೆ ಅಂತ ನೂರ ನಲ್ವತ್ತು ಕೋಟಿ ಸಿ ಎಮ್ ಓ ಸರ್ ಒಗ್ಸಿದ್ದೀನಿ ಅದ್ರ ಉದ್ಘಾಟನೆಗೆ ತರಿಸ್ತೀನಿ ಸರ್ ಅದೊಂದು ಮಾಸ್ಟರ್ ಪ್ಲ್ಯಾನ್ ಆಗ್ತಿದೆ ಅದು ತುಂಬ ಮತ್ತೆ ಮೆಟ್ರೋದೊಂದು ಮೆಟ್ರೋದೊಂದಿದೆ ಸರ್ ನಮ್ಮ ಕನಸು ಚಿಕ್ಕಬಳ್ಳಾಪುರ ಬಟ್ ನನಗೆ ಗೊತ್ತಿರೋ ಅದೊಂದು ಐದು ವರ್ಷದ ಡ್ರೀಮ್ ಟೀಮ್ ಸ್ಟಾರ್ಟ್ ಮಾಡಿದ್ವಿ ಅದನ್ನು ಕೇಳಿದ್ದೀನಿ ಬಟ್ ನಂದಿ ಬೆಟ್ಟದಲ್ಲಿ ತುಂಬ ಡಿಮ್ಯಾಂಡ್ ಇತ್ತು ಸಾಹೇಬ್ರಿಗೆ ಮತ್ತೆ ಅವ್ರು ಒಪ್ಸ್ಕೊಂಬರೋ ಶಕ್ತಿ ನನಗೂ ನಮ್ಮ ಮಿನಿಸ್ಟಿ ಇದೆ ಬಗ್ಗೆ ಒಂದಷ್ಟು ಐಡಿಯಾ ಇಲ್ಲ ಅದು ಸರ್ ಸಾವಿರಾರು ವರ್ಷಗಳ ಇತಿಹಾಸ ಇರೋದು ನಮ್ಮ ಕನ್ನಡ ನಾನು ನಿನ್ನೆ ಕೂಡ ನಾವು ಡೆಡ್ ಲೈನ್ ಕೊಟ್ಟಿದ್ದೆ ಕಮಲ್ ಹಾಸನ್ ಕ್ಷಮೆ ಕೇಳಿಲ್ಲ ಯಾವುದೇ ಕಾರಣಕ್ಕೆ ಕಮಲ್ ಹಾಸನ್ ಪಿಚ್ಚರ್ಗಳನ್ನ ಕರ್ನಾಟಕದಲ್ಲಿ ನಾವು ರಿಲೀಸ್ ಆಗೋದು ಕೇಳಲ್ಲ ಮತ್ತು ಕಮಲ್ ಹಾಸನ್ನ ಕಂಪ್ಲೀಟಾಗಿ ಬ್ಯಾನ್ ಮಾಡ್ತೀನಿ ಮತ್ತು ನಮ್ಮ ಕನ್ನಡದ ನಟರಿಗೆ ಇನ್ನು ಮುಂದೆ ಕನ್ನಡ ಭಾಷೆ ಮೇಲೆ ಪ್ರೀತಿದ್ರೆ ಕಮಲ್ ಹಾಸನ್ ಜೊತೆ ನಟನೆ ಮಾಡಬೇಕು ಅಪ್ ಟು ಕಮಲ್ ಹಾಸನ್ ಸಾರಿ ಕೇಳೋರು ಕಮಲ್ ಹಾಸನ್ ಸಾರಿ ಕೇಳಬೇಕು ಇಲ್ಲ ಅಂದ್ರೆ ನಾನು ನನ್ನ ಸರ್ಕಾರವನ್ನು ಆಗ್ರಹಿಸ್ತೀನಿ ಕಮಲ್ ಹಾಸನ್ನ ಕಂಪ್ಲೀಟಾಗಿ ಬ್ಯಾನ್ ಮಾಡ್ತೀನಿ ಬ್ಯಾನ್ ಮಾಡ್ತೀನಿ ಹಂಗೆಲ್ಲ ಅವ್ರ ಭಾಷೆ ಪ್ರೀತಿ ಇದ್ರೆ ಅವ್ರ ಭಾಷೆಯನ್ನು ಹೊಗಳ್ಕೊಳ್ಳಿ ನಮ್ಮ ಭಾಷೆನ ತೆಗೊಳ್ಳೋದು ಹೆಂಗೆ ಮೋಸ್ಟ್ಲಿ ಮೊದಲ ಜ್ಞಾನಪೀಠ ಪ್ರಶಸ್ತಿ ಬಂದಿದ್ದು ಕನ್ನಡಕ್ಕೆ ಅಂತ ಕಮಲಾಸನ್ ಗೊತ್ತಿಲ್ಲ ಹೈಯೆಸ್ಟ್ ಜ್ಞಾನಪೀಠ ಪ್ರಶಸ್ತಿ ಬಂದಿರೋದು ಕನ್ನಡಕ್ಕೆ ಅಂತ ಕಮಲಾಸನ್ ಗೊತ್ತಿಲ್ಲ ಭಾರತ ರತ್ನ ಪದ್ಮಶ್ರೀ ಪದ್ಮಭೂಷಣ ಜಾಸ್ತಿ ಬರೆದಿರೋದು ಸೌತ್ ಇಂಡಿಯಾದಲ್ಲಿ ಅಂತ ಗೊತ್ತಿಲ್ಲ ಸಂಸ್ಕೃ ಸಂಸ್ಕೃತಕ್ಕೆ ಸ್ಫೂರ್ತಿ ಕನ್ನಡ ಅಂತ ಗೊತ್ತಿಲ್ಲ ಜಗತ್ತೇ ಮೆಚ್ಚಿದಂಥ ಮೇಧಾವಿಗಳನ್ನ ಕೊಟ್ಟಿದ್ದು ಭಾಳಷ್ಟರಕ್ಕೆ ಇವ್ರಿಗೆ ಗೊತ್ತಿಲ್ಲ ಮರಾಠಿ ಮಾತೃಭಾಷೆ ಆದರೂ ಅವರಿಗೆ ಕನ್ನಡ ಕಲಿಸಿ ಜ್ಞಾನಪೀಠ ಪ್ರಶಸ್ತಿ ಕೊಡಿಸಿದ ಭಾಷೆ ನಮ್ದು ಫಾರ್ ಎಕ್ಸಾಂಪಲ್ ದರಾ ಬೇಂದ್ರೆ ಅವ್ರ ಮಾತೃಭಾಷೆ ಮರಾಠಿ ಅವ್ರು ಕನ್ನಡ ಕಲಿತಾರೆ ಅಂಥ ವ್ಯಕ್ತಿ ಕನ್ನಡ ಕಲಿಸಿ ಜ್ಞಾನಪೀಠ ಪ್ರಶಸ್ತಿ ತಂದಿದ್ದು ನನ್ನ ಭುವನೇಶ್ವರಿ ತಾಯಿಯ ಕೊಡುಗೆ ಇದು ಯಾವುದು ಕಮಲ್ ಹಾಸಲ್ಲಿ ಗೊತ್ತಿಲ್ಲ ಕಾಂಟ್ರವರ್ಸಿ ಮಾಡೋದೇ ಗೊತ್ತಿತ್ತು